ಹಲೋ ನನ್ನ ಪ್ರಿಯ ವೀಕ್ಷಕರೇ, welcome back to my channel. How are you friends? I hope you all doing good. ಮನೆಯಲ್ಲಿ ನಮಗೆ ಯಾವುದೇ ಒಕೇಶನ್ ಇರ್ಬೋದು, ವಿದಿನ್ ಫೈವ್ ಮಿನಿಟ್ಸಲ್ಲಿ ಯಾವ ಥರ ಮುಖದಲ್ಲಿ Glow ತರಿಸ್ಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಜಾಸ್ತಿ ದುಡ್ಡೇನು ಖರ್ಚು ಮಾಡಬೇಕಾದ ಅವಶ್ಯಕತೆ ಇಲ್ಲ. ಕೇವಲ ಎರಡು ಇಂಗ್ರೀಡಿಯೆಂಟ್ಸನ್ನು ಉಪಯೋಗಿಸ್ಕೊಂಡು ನಾನು ಈ ರೆಮಿಡಿನ ತೋರಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಖಂಡಿತ ಯೂಸ್ ಆಗುತ್ತೆ. ಸೊ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಚಿಕ್ಕದಾಗಿರುವಂತಹ ಒಂದು ಮಿಕ್ಸಿಂಗ್ ಬೌಲನ್ನು ತಗೊಳ್ಳಿ. ನಿಮ್ಮ ಫೇಸ್ಗೆ ಸೂಟ್ ಆಗುವಂತಹ ಒಂದು ಪೀಲ್ ಆಫ್ ಮಾಸ್ಕನ್ನು ತಗೊಳ್ಳಿ. ಇಲ್ಲಿ ನಾನು Every Youth orange peel off ಮಾಸ್ಕನ್ನು ಬಳಸ್ತಾ ಇದ್ದೀನಿ. ನಿಮ್ಮ ಫೇಸ್ಗೆ ಯಾವುದು ಸೂಟ್ ಆದರೆ ಅದನ್ನು ನೀವು ಬಳಸ್ಬೋದು ಫ್ರೆಂಡ್ಸ್. ನಿಮ್ಮ ಮುಖಕ್ಕೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಪೀಲ್ ಆಫ್ ಮಾಸ್ಕನ್ನು ಆ ಬೌಲಲ್ಲಿ ಸೇರಿಸ್ಕೊಳ್ಳಿ. ಈಗ ಇದಕ್ಕೆ ಒಂದು ವಿಟಮಿನ್ ಇ ಕ್ಯಾಪ್ಸೂಲನ್ನು ಸೇರಿಸ್ಕೊಂಡು ನೀಟಾಗಿ Mix ಮಾಡ್ಕೊಳ್ಳಿ. ನಾವು ಮಾಸ್ಕನ್ನು ಮಾತ್ರ ಅಪ್ಲೈ ಮಾಡೋದ್ರ ಬದಲು ಈ ರೀತಿ ವಿಟಮಿನ್ ಇ ಕ್ಯಾಪ್ಸೂಲನ್ನು ಸೇರಿಸಿ ನೀಟಾಗಿ Mix ಮಾಡಿಬಿಟ್ಟು ಹಚ್ಚೋದ್ರಿಂದ ವಿದಿನ್ ಫೈವ್ ಮಿನಿಟ್ಸಲ್ಲಿ ನಮ್ಮ ಫೇಸ್ಗೆ ಪಾರ್ಲರ್ನಂತಹ Glow ತರಿಸ್ಬೋದು. ಅಕೇಶನ್ಗಂತಾನೆ ಅಲ್ಲ ಫ್ರೆಂಡ್ಸ್, ಫಿಫ್ಟೀನ್ ಡೇಸ್ ಇಲ್ಲ ಒನ್ ಮಂತ್ಗೆ ನಾವು ಆಗಾಗ ಈ ರೀತಿ ವಿಟಮಿನ್ ಇ ಕ್ಯಾಪ್ಸೂಲ್ ಜೊತೆ ಯಾವುದಾದ್ರೂ ಫೇಸ್ ಮಾಸ್ಕನ್ನು Mix ಮಾಡಿ ಹಚ್ಚೋದ್ರಿಂದ ನಮ್ಮ ಮುಖದಲ್ಲಿರುವಂತಹ ಡಾರ್ಕ್ ಸ್ಪಾಟ್ಸ್ ಕಮ್ಮಿ ಆಗುತ್ತೆ, ಸನ್ ಟ್ಯಾನ್ ಮತ್ತು ಡಸ್ಟಿಂದ ಬರುವಂತಹ ಪಿಂಪಲ್ಸ್ ಸಹ ಕಡಿಮೆ ಆಗುತ್ತೆ. ನೋಡಿ ಫ್ರೆಂಡ್ಸ್, Mix ಮಾಡ್ತಾ ಮಾಡ್ತಾ ಸ್ವಲ್ಪ ಕಲರ್ ಸಹ ಚೇಂಜ್ ಆಗುತ್ತೆ. ಈಗ ಇದನ್ನು ನಾವು ಫೇಸ್ನ ನೀಟಾಗಿ ವಾಶ್ ಮಾಡಿಬಿಟ್ಟು ಸ್ವಲ್ಪನೂ ವೆಟ್ ಇಲ್ದಿರ ಒರೆಸ್ಕೊಂಡ್ಬಿಟ್ಟು ಫೇಸ್ಗೆ ನೀಟಾಗಿ ಅಪ್ಲೈ ಮಾಡಬೇಕು. ಸ್ವಲ್ಪನೂ ಗ್ಯಾಪ್ಸ್ ಇಲ್ದಿರ ನೀಟಾಗಿ ಕೈಯಿಂದ ಈ ರೀತಿ ಅಪ್ಲೈ ಮಾಡ್ಕೊತ ಬನ್ನಿ. ನೋಡಿ ಫ್ರೆಂಡ್ಸ್, ಈ ರೀತಿ ನೀಟಾಗಿ ಅಪ್ಲೈ ಮಾಡಿ ಆದಮೇಲೆ ಒಂದು ಐದು ನಿಮಿಷ ಹಾಗೆ ಬಿಟ್ಬಿಡಿ. ನಿಮಗೆ ಇನ್ನೂ ಬೇಗ ಡ್ರೈ ಆಗಬೇಕು ಅಂದರೆ ಒಂದು ಎರಡು ನಿಮಿಷ ಫ್ಯಾನ್ ಕೆಳಗಡೆ ಇದ್ದರೆ ಸಾಕು. ನೋಡಿ, ಈ ರೀತಿ ನೀಟಾಗಿ ಡ್ರೈ ಆಗೋಗುತ್ತೆ. ಸ್ವಲ್ಪನೂ ವೆಟ್ ಅನ್ನೋದು ಇರಬಾರ್ದು ಫ್ರೆಂಡ್ಸ್. ಈ ರೀತಿ ಸ್ಕಿನ್ ಕಲರ್ಗೆ ಟರ್ನ್ ಆಗೋವರೆಗೂ ನಾವು ಈ ರೀತಿ ಮಾಡಿದಾಗ ಈ ರೀತಿ ಲೇಯರ್ಸ್ ಲೇಯರ್ಸ್ ಥರ ಕಾಣಿಸ್ಬೇಕು. ಅಲ್ಲಿವರೆಗೂ ಡ್ರೈ ಮಾಡಬೇಕು. ಆಗಲೇ ನಾವು ಪೀಲ್ ಮಾಡೋಕ್ಕೆ ನೀಟಾಗಿ ಈ ರೀತಿ ಸಿಗತ್ತೆ. ಈಗ ಕೆಳಗಡೆಯಿಂದ ನೀಟಾಗಿ ಈ ರೀತಿ ನಿಧಾನವಾಗಿ ಎಳ್ಕೊತ ಎಳ್ಕೊತ ಫೇಸ್ ಎಲ್ಲ ನೀಟಾಗಿ ಪೀಲ್ ಮಾಡಿಬಿಡಿ.
ಸ್ವಲ್ಪನೂ ನೋವು ಅನ್ನೋದಿರೋದಿಲ್ಲ. ನಾವು ಈಸಿಯಾಗಿ ಅಪ್ಲೈ ಮಾಡಿಬಿಟ್ಟು ಈಸಿಯಾಗಿ ತೆಗಿಬೋದು. ಈ ಮಾಸ್ಕನ್ನು ಯಾವ ಏಜ್ನವ್ರು ಬೇಕಾದರೂ ಉಪಯೋಗಿಸ್ಬೋದು ಫ್ರೆಂಡ್ಸ್. ಕಾಲೇಜಿಗೆ ಹೋಗುವ ಮಕ್ಕಳಿಂದ ಹಿಡಿದು ಅರವತ್ತು ವರ್ಷದ ಹೆಂಗಸರವರೆಗೂ, ಇಲ್ಲ ಗಂಡಸರು ಬೇಕಾದರೂ ಇದನ್ನು ಉಪಯೋಗಿಸ್ಬೋದು. ಕೂದಲಿಗೆ ಏನಾದರೂ ಮಾಸ್ಕ್ ಅಂಟ್ಕೊಂಡಿದ್ರೆ ಈ ರೀತಿ ಒಂದು ಟಿಶ್ಯೂನ ತಗೊಂಡು ಈ ರೀತಿ ವಾಟರಲ್ಲಿ ಡಿಪ್ ಮಾಡಿಬಿಟ್ಟು ನೀಟಾಗಿ ಒರೆಸ್ಕೊಂಬಿಡಿ ಫ್ರೆಂಡ್ಸ್, ಬಂದುಬಿಡುತ್ತೆ ಮಾಸ್ಕ್ ಎಲ್ಲ. ಕೂದಲಿಗಿರುವಂತಹ ಮಾಸ್ಕನ್ನು ನಾವು ಹಾಗೆ ತೆಗಿಯೋಕ್ಕೋದ್ರೆ ಸ್ವಲ್ಪ ನೋವಾಗುತ್ತೆ, ಕೂದಲು ಸಹ ಕಿತ್ತು ಬರುತ್ತೆ. ಸೊ ಈ ರೀತಿ ವೆಟ್ ಕ್ಲಾತಿಂದ ನಾವು ಒರೆಸ್ಬಿಟ್ರೆ ನೀಟಾಗಿ ಬಂದುಬಿಡುತ್ತೆ. ಒಂದೊಂದು ಸಲ ನಾವು ಪಾರ್ಲರ್ಗೆ ಹೋಗಿ ಐದಾರು ಸ್ಟೆಪ್ಸಲ್ಲಿ ಒಂದು ಒನ್ ಅವರ್ ನಾವು ಫೇಶಿಯಲ್ ಮಾಡಿಸ್ಕೊಂಡ್ರು ಸಹ ಇಷ್ಟು Glow ಬರಲ್ಲ. ಈ ಮಾಸ್ಕನ್ನು ಬಳಸೋದ್ರಿಂದ ನಮಗೆ ಅಷ್ಟು Glow ಸಿಗುತ್ತೆ ಫ್ರೆಂಡ್ಸ್. ಸಾಧ್ಯ ಆದರೆ ನೀವು ಒಂದ್ಸಲ ಈ ರೀತಿ ಟ್ರೈ ಮಾಡಿ, ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ. ಪ್ಲಸ್ ನಮಗೆ ಟೈಮ್ ಸಹ ತುಂಬ ಸೇವ್ ಆಗುತ್ತೆ, ಅದರ ಜೊತೆಗೆ ಮನಿ ಸಹ ಸೇವ್ ಆಗುತ್ತೆ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅಂದ್ಕೊತೀನಿ. ಯೂಸ್ ಆಗಿದ್ದರೆ ಖಂಡಿತ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Thank you for watching and have a great day.